ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ನೌಕರರ ಕನಿಷ್ಠ ವೇತನ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತಕ್ಕೆ ಏರಿಕೆ, ವೇತನ ಬದಲಾವಣೆ ಲೆಕ್ಕಾಚಾರ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಸರ್ಕಾರಿ ನೌಕರರಿಗೆ. ಭಾಳ ಇಂಪಾರ್ಟೆಂಟ್ ಆದ ಅಪ್ಡೇಟ್ ಆಗಿರುತ್ತೆ ವೀಕ್ಷಕರೇ. ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಸರ್ಕಾರದಿಂದ ಬರುವ ಎಲ್ಲ ಆದೇಶಗಳ ಬಗ್ಗೆ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಫೆಬ್ರವರಿ ಐದರಂದು ಬಂದಿರುವ ಇದು ಮಾಹಿತಿಯಾಗಿರುತ್ತೆ. ವೇತನದಲ್ಲಿ ಬದಲಾವಣೆಯ ಲೆಕ್ಕಾಚಾರದ ಬಗ್ಗೆ ಒಂದು ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇರ್ತೇನೆ. ಕೊನೆವರೆಗೂ ವೀಚ್ ವಿಡಿಯೋನ ವಾಚ್ ಮಾಡಿ ವೀಕ್ಷಕರೇ. ಕೇಂದ್ರ ಸರ್ಕಾರಿ ಸರ್ಕಾರ ಸರ್ಕಾರಿ ಜಾರಿಗೆ ತಂದ ಸೆವೆಂತ್ ಪೇ ಕಮಿಷನ್ ವೇತನ ಆಯೋಗದ ಅವಧಿ ಇನ್ನೇನು ಪೂರ್ಣಗೊಳ್ಳುತ್ತಿದೆ. ಈ ಕಾರಣದಿಂದ ಕೋಟ್ಯಾಂತರ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಬಹುನಿರೀಕ್ಷೆಯ ಏಟ್ತ್ ಪೇ ಕಮಿಷನ್ ಜಾರಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಜನವರಿ ಹದಿನಾರರಂದು ಅನುಮೋದನೆ ನೀಡಿ ಸುಮಾರು ಐವತ್ತು ಲಕ್ಷ ನೌಕರರು ಹಾಗೂ ಅರವತ್ತೈದು ಲಕ್ಷ ಪಿಂಚಣಿದಾರರಿಗೆ ಸಿಹಿ ಸುದ್ದಿ ನೀಡಲಾಗಿದೆ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಹಾಗಿದ್ದಲ್ಲಿ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದೀಗ ಎಂಟನೇ ವೇತನ ಆಯೋಗ ಜಾರಿಯಾದರೆ ಎಷ್ಟೆಲ್ಲ ವೇತನ ಭತ್ಯೆಗಳು ಹೆಚ್ಚಾಗಬಹುದು, ಹಾಲಿ ವೇತನ ಆಯೋಗದಲ್ಲಿ ಹೆಚ್ಚು ವೇತನ ಪಡೆಯುತ್ತಿರುವವರು ಯಾರು, ಮುಖ್ಯವಾಗಿ ಫಿಟ್ಮೆಂಟ್ ಅಂಶ ಹೆಚ್ಚಾದರೆ ಏನೆಲ್ಲ ಆಗಲಿದೆ ಎಂದು ತಿಳಿಯೋಣ ಬನ್ನಿ. ಎರಡು ಸಾವಿರದ ಹದಿನಾರರ ಜನವರಿಯಂದು ಏಳನೇ ವೇತನ ಆಯೋಗ ಅನುಷ್ಠಾನಕ್ಕೆ ಬಂದಿದೆ. ಕೆಲವು ಸೂತ್ರಗಳ ಮೇಲೆ ಶಿಫಾರಸು ಪರಿಗಣಿಸಿ ಆಯೋಗ ಜಾರಿಗೊಳಿಸಲಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತಿದ್ದಂತೆ ಎಂಟನೇ ವೇತನ ಆಯೋಗ ಜಾರಿ ಬರಬೇಕಿದೆ. ಇದನ್ನು ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಇದರಡಿ ನೌಕರರ ವೇತನ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತಕ್ಕೆ ಏರಿಕೆ ಆಗಬಹುದು ಎಂದು ಲೆಕ್ಕಾಚಾರ ಹಾಕಲಾಗಿದೆ. ಮೂರು ಫಿಟ್ಮೆಂಟ್ ಅಂಶಗಳು. ವೇತನ ಸಮಿತಿಯ ಫಿಟ್ಮೆಂಟ್ ಅಂಶವನ್ನು ಒನ್ ಪಾಯಿಂಟ್ ನೈನ್ ಟೂರಿಂದ ಟೂ ಪಾಯಿಂಟ್ ಏಟ್ ಸಿಕ್ಸ್ ಆಧರಿಸಿದೆ. ಸದ್ಯ ಎರಡು ಪಾಯಿಂಟ್ ಎಂಟು ಆರು ಫಿಟ್ಮೆಂಟ್ ಅಂಶ ಆಧರಿಸಿ ವೇತನ ಭತ್ಯೆ ಪರಿಷ್ಕರಣೆ ಮಾಡಬೇಕು ಎಂದು ನೌಕರರ ಒಕ್ಕೂಟವು ಕೇಂದ್ರಕ್ಕೆ ಮನವಿ ಮಾಡಿದೆ. ಎಂಟನೇ ವೇತನ ಆಯೋಗ ಜಾರಿ ವೇಳೆ ಎರಡು ಪಾಯಿಂಟ್ ಎಂಟು ಆರು ಫಿಟ್ಮೆಂಟ್ ಅಂಶ ಪರಿಗಣಿಸಲು ಗ್ರೀನ್ ಸಿಗ್ನಲ್ ಸಿಕ್ಕರೆ ಸರ್ಕಾರಿ ಉದ್ಯೋಗಿಗಳ ಮಾಸಿಕ ಕನಿಷ್ಠ ಮೂಲ ವೇತನ ಹದಿನೆಂಟು ಸಾವಿರ ರೂಪಾಯಿಯಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತಕ್ಕೆ ಹೆಚ್ಚಾಗಲಿದೆ. ಇತ್ತ ಕನಿಷ್ಠ ಪಿಂಚಣಿ ಮೊತ್ತ ಹಾಲಿ ಒಂಬತ್ತು ಸಾವಿರ ರೂಪಾಯಿಯಿಂದ ಇಪ್ಪತ್ತೈದು ಸಾವಿರದ ಏಳುನೂರ ನಲವತ್ತಕ್ಕೆ ಹೆಚ್ಚಾಗಲಿದೆ ಎಂದು ಲೆಕ್ಕಾಚಾರ ಹಾಕಲಾಗಿದೆ. ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ. ವಿಡಿಯೋ ಇಷ್ಟ ಆದಲ್ಲಿ please like, share and subscribe.